ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಗೌರಿ ಮತ್ತು ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಸಾಕಷ್ಟು ಜನ ಅವರ ಮನೆಯಲ್ಲಿ ಗಣೇಶವನ್ನ ಕೂರಿಸ್ತಾ ಇರ್ತಾರೆ, ಹಾಗೆ ವಿಜೃಂಭಣೆಯಿಂದ ಹಬ್ಬವನ್ನ ಕೂಡ ಆಚರಿಸ್ತಾ ಇರ್ತೀರಾ. ಹಾಗೆ ನಿನ್ನೆ ಸಾಕಷ್ಟು ಜನ ಮಹಿಳೆಯರು ಗೌರಿಯನ್ನ ಕೂರಿಸಿ ಪೂಜೆಯನ್ನ ಕೂಡ ಮಾಡ್ತಾ ಇರ್ತೀರಾ. ಹಾಗೆ ನಮ್ಮ ಫ್ಯಾಮಿಲಿ ಕಡೆಯಿಂದ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಗೌರಿ ಮತ್ತೆ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ಬೋದು. ಸೊ ನಿಮ್ಮೆಲ್ಲರಿಗೂ ಕೂಡ ದೇವರು ನೀವು ಇಷ್ಟಪಟ್ಟಿರುವಂತಹ ಎಲ್ಲ ವಸ್ತುಗಳು ಹಾಗೇನೆ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಸೊ ನನ್ನ ಕಡೆಯಿಂದ ಕೇಳ್ಕೊಂತೀನಿ. ಹಾಗೆ ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ಸೊ ನನ್ನ ಕುಟುಂಬದ ಮೇಲೂ ಕೂಡ ಇರಲಿ ಅಂತ ಮತ್ತೊಮ್ಮೆ ಕೇಳ್ಕೊಂತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಇವತ್ತು ಸಾಕಷ್ಟು ಜನ ನೀವೆಲ್ಲರಿಗೂ ಕೂಡ ಗೊತ್ತು, ಹಿಂದಿನ ಕಾಲದಿಂದನೂ ಇವತ್ತು ಗಣಪತಿ ಹಬ್ಬದ ದಿನದಂದು ಯಾರೂ ಕೂಡ ಚಂದ್ರನನ್ನ ನೋಡಬಾರ್ದು ಅಂತ ಹೇಳ್ತಾರೆ. ಚಂದ್ರನನ್ನ ನೋಡಿದ್ರೆ ಸೊ ಒಂದು ಕೆಟ್ಟ ಮಾತನ್ನ ಕೇಳುವಂಥದ್ದು ಅಥವಾ ನಾವು ಮಾಡದೇ ಇರುವಂತ ತಪ್ಪಿಗೆ ಸೊ ಒಂದು ಮಾತನ್ನ ಕೇಳುವಂಥದ್ದು ಬರತ್ತೆ ಅಂತ ಹೇಳ್ಬಿಟ್ಟು ಅಪವಾದಗಳು ಬರತ್ತೆ ಅಂತ ಹೇಳ್ತೀವಿ. ಹಾಗಾಗಿ ಯಾರು ಕೂಡ ಇವತ್ತು ಚಂದ್ರನನ್ನ ನೋಡ್ಲಿಕ್ಕೆ ಹೋಗಬೇಡಿ. ಸೊ ಇದು ಕಾಲ ಕ್ರಮೇಣ ಬಂದಿರುವಂತಹ ಒಂದು ರೂಢಿ, ಹಾಗೇನೆ ನಿಜವಾದ ಮಾತು ಅಂತಾನೆ ಹೇಳ್ಬೋದು. ಯಾರು ಕೂಡ ತಪ್ಪದೆ ಚಂದ್ರನನ್ನ ನೋಡಕ್ಕೆ ಹೋಗಬೇಡಿ ಸ್ನೇಹಿತರೆ. ಯುಗಾದಿ ಚಂದ್ರನನ್ನ ನೋಡಿದ್ರೆ ತುಂಬಾನೇ ಒಳ್ಳೇದು. ಬಟ್ ಇವತ್ತಿನ ದಿನ ಚಂದ್ರನನ್ನ ನೋಡಬಾರ್ದು ಅಂತ ಹೇಳ್ತಾರೆ. ಸೊ ಯಾರು ಕೂಡ ನೋಡಬೇಡಿ. ಹಾಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆಯೇ ನಾನು ಇವತ್ತು ಯಾವ ವಿಷಯದ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಮತ್ತು ಅನ್ನಭಾಗ್ಯ ಯೋಜನೆಯ ಬಗ್ಗೆ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ತುಂಬಾ ಜನ ಅಂದ್ರೆ ಒಂದು ಎರಡು ಜನ ಕಮೆಂಟ್ ಮಾಡ್ತಾ ಇದ್ದಾರೆ ಸೇಮ್ ಐಡಿಯಿಂದ. ಸೊ ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಕ್ಯಾನ್ಸಲ್ ಆಗಿದೆ, ದಯವಿಟ್ಟು ಈ ಯೋಜನೆ ಬಗ್ಗೆ ಇನ್ಫಾರ್ಮೇಶನ್ ಕೊಡಬೇಡಿ, ಮುಂದಿನ ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಯಾರಿಗೂ ಕೂಡ ಸಿಗೋದಿಲ್ಲ ಅಂತ ಹೇಳಿ ಒಂದು ಕಮೆಂಟ್ ಅನ್ನ ಹಾಕ್ತಾ ಇದ್ದಾರೆ. ಸ್ನೇಹಿತರೆ, ಇಲ್ಲಿ ಇನ್ನೊಂದು ಸ್ಪಷ್ಟವಾಗಿ ನೀವು ಅರ್ಥ ಮಾಡ್ಕೋಬೇಕು. ಹಾಗೆ ಯಾರು ಈ ಕಮೆಂಟ್ ಅನ್ನ ಮಾಡ್ತಾ ಇದ್ದೀರೋ, ನೀವೇನಾದ್ರೂ ಈ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಕೇಳಿಸ್ಕೊಳ್ಳಿ, ಗೃಹಲಕ್ಷ್ಮಿಯನ್ನ ಯೋಜನೆ ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗೋದಿಲ್ಲ. ಕ್ಯಾನ್ಸಲ್ ಆಗೋದಾಗಿದ್ರೆ ಈಗಾಗಲೇ ಟಿವಿಗಳಲ್ಲಿ ಬರ್ತಾ ಇತ್ತು, ನ್ಯೂಸ್ ಪೇಪರ್ಗಳಲ್ಲಿ ಬರ್ತಾ ಇತ್ತು. ಹಾಗೇನೆ ಈಗ ಸೋಷಿಯಲ್ ಮೀಡಿಯಾದು ತುಂಬಾನೇ ಇಂಪ್ರೂವ್ ಆಗಿದೆ ಅಂತಲೇ ಹೇಳ್ಬೋದು. ತಕ್ಷಣನೇ ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಕ್ಯಾನ್ಸಲ್ ಆಗಿದೆ ಅಂತ ಬರ್ತಾ ಇತ್ತು. ಇದಕ್ಕೆ ಸಾಕಷ್ಟು ಸ್ಟ್ರೈಕ್ಗಳು ನಡೀತಾ ಇತ್ತು. ಹಾಗೆ ವಿರೋಧ ಪಕ್ಷ ನಾಯಕರು ಕೂಡ ಇದ್ರ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನ ಕೂಡ ಮಾಡ್ತಾ ಇದ್ರು. ಆದ್ರೆ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಈಗಾಗಲೇ ಜಮಾ ಆಗಿದೆ ಮಹಿಳೆಯರಿಗೆ. ಸೊ 12ನೇ ಕಂತಿನ ಹಣ ಇವತ್ತಿಂದ ಜಮಾ ಆಗತ್ತೆ ಅಂತ ಹೇಳಿ ಆಲ್ರೆಡಿ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಕ್ಯಾನ್ಸಲ್ ಆಗೋದಿಲ್ಲ, ಹಾಗೆ ಆಗೂ ಇಲ್ಲ.
ಯಾರು ಕೂಡ ಈ ಊಹಾಪೋಹಗಳನ್ನ ನಂಬಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆ ಹಣ ಖಂಡಿತ ನಿಮ್ಗೆ ಸಿಗತ್ತೆ. ಹಾಗಾದ್ರೆ ಯಾವಾಗ ಬರತ್ತೆ ಅನ್ನೋದು ನಿಮ್ಮೆಲ್ಲರ ಪ್ರಶ್ನೆ ಖಂಡಿತ ಇದೆ. ಇದೇ ತಿಂಗಳು ಈಗ ಆಲ್ರೆಡಿ ನೀವು ನೋಡ್ಬೋದು, ಇವತ್ತಿಂದ ಗೌರಿ ಮತ್ತು ಗಣೇಶದ ಹಬ್ಬದ ಪ್ರಯುಕ್ತವಾಗಿ 2 ಕಂತಿನ ಹಣವನ್ನ ಜಮಾ ಮಾಡ್ತೀವಿ ಅಂತ ಸರ್ಕಾರ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಅಂದ್ರೆ 12 ಮತ್ತು 13ನೇ ಕಂತಿನ ಹಣ ಟೋಟಲ್ ಆಗಿ 4,000 ಸಿಗುವ ರೀತಿಯಲ್ಲಿ. ಈಗಾಗ್ಲೇನೆ 10ರಿಂದ 15% ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ 12ನೇ ಕಂತಿನ ಹಣ ಜಮಾ ಆಗಿದೆ. ಈಗಾಗ್ಲೇ ಬರ್ದೇ ಇದ್ದವರಿಗೆ ಇನ್ನೂ ತುಂಬಾ ಜನಕ್ಕೆ ಬಂದಿಲ್ಲ ಅಂತ ಖಂಡಿತ ಗೊತ್ತು. ಹಣ ಬರ್ದೇ ಇದ್ದವರು ಯೋಚನೆ ಮಾಡಕ್ ಹೋಗ್ಬೇಡಿ. ಖಂಡಿತವಾಗ್ಲೂ ನಿಮ್ಮ ಖಾತೆಗೆ ಹಣ ಜಮಾ ಆಗೇ ಆಗತ್ತೆ. ಯಾವುದೇ ಕಾರಣಕ್ಕೂ ಇದು ಕ್ಯಾನ್ಸಲ್ ಅಂತೂ ಆಗೋದಿಲ್ಲ, ಖಂಡಿತವಾಗ್ಲೂ ಹಣ ಜಮಾ ಆಗತ್ತೆ ಸ್ನೇಹಿತರೆ. ಇನ್ನೊಂದು ವಿಚಾರವನ್ನ ನಾನು ನಿಮ್ಗೆ ಹೇಳ್ಬೇಕಂದ್ರೆ, ಅನ್ನಭಾಗ್ಯ ಯೋಜನೆ ಹಣ ಇನ್ ಮುಂದೆ ಬರೋದಿಲ್ಲ. ಇದಂತೂ ಸ್ಪಷ್ಟನೆಯನ್ನ ಕೊಟ್ಬಿಟ್ಟಿದ್ದಾರೆ ಸ್ವತಃ ಇಲ್ಲಿ ಆಹಾರ ಇಲಾಖೆ ಸಚಿವರಂತೂ ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ. ಹಾಗೆ ಬೇರೆ ಬೇರೆ ಕಡೆಯಲ್ಲೂ ನೀವು ನೋಡಿರ್ಬೋದು, ಇನ್ ಮುಂದೆ ಅನ್ನಭಾಗ್ಯ ಯೋಜನೆ ಹಣ ಬರೋದಿಲ್ಲ. ಇದರ ಬದಲು ನಿಮ್ಗೆ ಬೇಳೆ ಕಾಳುಗಳು, ಎಣ್ಣೆ, ಜೊತೆಗೆ ಉಪ್ಪು, ಸಕ್ಕರೆಯನ್ನ ಕೊಡ್ಲಿಕ್ಕೆ ಸರ್ಕಾರ ತೀರ್ಮಾನವನ್ನ ತೆಗೆದುಕೊಂಡಿದೆ. ಇಲ್ಲಿ 2 ಕೆಜಿ ಎಣ್ಣೆಯನ್ನ, ಸಾರಿ, ಬೇಳೆಯನ್ನ ಕೊಡ್ತಾರೆ, 1 ಲೀಟರ್ ಎಣ್ಣೆ, ಹಾಗೆ 1 ಕೆಜಿ ಸಕ್ಕರೆ, ಹಾಗೇನೆ 1 ಕೆಜಿ ಉಪ್ಪನ್ನ ಕೊಡುವಂತದ್ದು ಸರ್ಕಾರ ತೀರ್ಮಾನವನ್ನ ತೆಗೆದುಕೊಂಡಿದೆ. 5 ಕೆಜಿ ಅಕ್ಕಿಯನ್ನ ಕೊಡ್ತಾರೆ. ಈಗ 4 ಜನ ಇದ್ರೆ 20 ಕೆಜಿ, ಹಾಗೆ 5 ಜನ ಇದ್ರೆ 25 ಕೆಜಿ, ಒಬ್ರಿಗೆ 5 ಕೆಜಿ ಅಕ್ಕಿಯ ತರ ಹಣ ನಿಮ್ಗೆ ಅಕ್ಕಿಯನ್ನ ಕೊಡ್ತಾರೆ. ಬಟ್ ಹಣವನ್ನ ಕೊಡೋದಿಲ್ಲ, ಹಣದ ಬದಲು ಬೇಳೆ ಕಾಳುಗಳನ್ನ ಕೊಡುವಂತದ್ದು ಸರ್ಕಾರ ತೀರ್ಮಾನ ಕೊಂಡಿದೆ. ಇದನ್ನ ಏನ ಕೊಡ್ತಾ ಇದ್ದಾರೆ ಅಂತ ನೀವು ಕೇಳ್ಬೋದು. ಈ ಹಿಂದೆ ಸರ್ಕಾರನೇ ಹೇಳಿತ್ತು, ಮಹಿಳೆಯರಿಗೆ ಹಾಗೆ ಪುರುಷರಿಗೆ ಮನೆಗೆ ಏನು ಅಗತ್ಯವಾಗಿರುವಂತ ವಸ್ತುಗಳನ್ನ ಜನರು ಏನ್ ಹೇಳ್ತಾರೆ ಅದನ್ನ ನಾವು ಕೊಡ್ತೀವಿ ಅಂತ ಹೇಳಿ ಸರ್ಕಾರ ಡಿಸೈಡ್ ಮಾಡಿತ್ತು. ಆಗ ಒಂದು ಸರ್ವೆ ತರ ಮಾಡ್ತಾ ಹೋದ್ರು. ಆಗ ಜನರು ಜಾಸ್ತಿ ಹೇಳಿರುವಂತದ್ದು ಬೇಳೆಕಾಳುಗಳು ಕೊಡಿ, ಹಾಗೇನೆ ಉಪ್ಪು, ಸಕ್ಕರೆ, ಹಾಗೆ ನೀವು ಎಣ್ಣೆಯನ್ನ ಕೊಡಿ, ನಮ್ಗೆ ಅನುಕೂಲ ಆಗತ್ತೆ ಅಂತ ಜನರು ಏನನ್ನ ಹೆಚ್ಚಿಗೆಯಾಗಿ ಹೇಳಿದರೋ ಅದರ ಮಟ್ಟಿಗೆ ಸರ್ಕಾರ ಇದನ್ನ ಕೊಡ್ಲಿಕ್ಕೆ ತೀರ್ಮಾನವನ್ನ ತೆಗೆದುಕೊಂಡಿದೆ. ಈಗಾಗಲೇ ಇದು ಈಗ ನಿಮ್ಮ ಊರಿನ ನ್ಯಾಯಬೆಲೆ ಅಂಗಡಿಗಳಲ್ಲಿ ಬರುತ್ತೆ. ನ್ಯಾಯಬೆಲೆ ಅಂಗಡಿಯಲ್ಲಿ ಪ್ರತಿ ತಿಂಗಳು ನೀವೇನ್ ಅಕ್ಕಿಯನ್ನು ತಗೊಳಕ್ ಹೋಗ್ತಿರಲ್ವಾ, ಅಕ್ಕಿಯನ್ನು ತಗೊಳ್ಳುವಾಗ ಈ ಒಂದು ಉಚಿತ ಕಿಟ್ ಅನ್ನ ಕೊಡ್ತಾರೆ ಸರ್ಕಾರದ ಕಡೆಯಿಂದ. ಇದು ನೀವು ಕೊಡ್ಲಿಕ್ಕೆ ಯಾವುದೇ ರೀತಿಯಾಗಿ ಅಮೌಂಟ್ ಅನ್ನ ಕೊಡೋದ್ ಬೇಡ. ತುಂಬಾ ಜನ ಕೇಳ್ತಾ ಇದ್ರಿ ಅಮೌಂಟ್ ಕೊಟ್ಟು ತಗೋಬೇಕಾ ಈ ಕಿಟ್ ಅನ್ನ ಅಂತ. ಖಂಡಿತ ಇಲ್ಲ, ಈ ಅಮೌಂಟ್ ಕೊಟ್ಟು ತಗೊಳಕ್ಕೆ ಹೋಗ್ಬೇಡಿ ನೀವು ಯಾರು. ಅವರಿಗೆ ಯಾವುದೇ ರೀತಿಯಾಗಿ 1 ರೂಪಾಯಿ ಕೂಡ ಚಾರ್ಜಸ್ ಆಗಲ್ಲ. ಇಲ್ಲಿ ಹೇಗ್ ತಗೋಬೇಕು ಅಂದ್ರೆ, ನಿಮ್ಮ ಊರಲ್ಲಿ ನೀವು ತಗೊಳಕ್ ಹೋಗ್ತೀರಲ್ವಾ, ಏನಂತಂದ್ರೆ ನಿಮ್ಮ ಊರಲ್ಲಿ ಈಗ ನೀವು ರೇಷನ್ ಅಂಗಡಿಗೆ ಹೋಗಿರ್ತೀರಲ್ವಾ, ಅಲ್ಲಿ ನೀವು ಪ್ರತಿ ತಿಂಗಳು ಅಕ್ಕಿಯನ್ನು ಹೇಗೆ ತಗೊಂತಾ ಇರ್ತೀರೋ ಅದೇ ತರ ಆಗಿ ಅಕ್ಕಿಯ ಬದಲು ಸೊ ನಿಮ್ಗೆ ಏನ್ ಕೊಡ್ತಾರೆ, ಅಕ್ಕಿಯ ಬದಲು ಮುಂಚೆ ಹಣವನ್ನ ಕೊಡ್ತಾ ಇದ್ರು, ಹಣದ ಬದಲು ಈಗ ಈ ಕಿಟ್ ಅನ್ನು ನಿಮ್ಗೆ ಉಚಿತವಾಗಿ ಕೊಡುವಂಥದ್ದು. ಯಾರೂ ಕೂಡ ಸೊ ನೀವು ಕಿಟ್ಟನ್ನ ತಗೊಳಕ್ ಹೋಗುವಂಥದ್ದು ಬೇಡ, ಮನೆ ಬಾಗಿಲಿಗೆ ತಂದ್ಕೊಡ್ತಾರೆ ಅಂತ ಖಂಡಿತ ಅನ್ಕೊಳಕ್ ಹೋಗ್ಬೇಡಿ. ಮನೆ ಬಾಗಿಲಿಗೆ ತಂದು ಕೊಡಲ್ಲ. ಈ ರೀತಿಯಾಗಿ ಕಿಟ್ಟನ್ನ ಕೊಡುವಂತ ವ್ಯವಸ್ಥೆಯನ್ನ ಸರ್ಕಾರ ತೀರ್ಮಾನವನ್ನ ತೆಗೆದುಕೊಂಡಿದೆ ಸ್ನೇಹಿತರೆ ಅಂತಾನೆ ಹೇಳ್ಬೋದು. ಜೊತೆಗೆ ನೆಕ್ಸ್ಟ್ ಇಲ್ಲಿ ಉಚಿತ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಈಗಾಗಲೇ 11 ಕಂತಿನ ಹಣವನ್ನ ಮಹಿಳೆಯರು ಪಡ್ಕೊಂಡಿದಾರಲ್ವಾ, ಈ 11 ಕಂತಿನ ಹಣವನ್ನ ನೀವು ಪಡ್ಕೊಂಡಿರೋದಕ್ಕೆ ಸರ್ಕಾರದ ಕಡೆಯಿಂದ ಉಚಿತವಾಗಿ ಯಾರೆಲ್ಲ ಮಹಿಳೆಯರು ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡ್ಕೊಂಡಿದ್ದೀರೋ ಅವರು ಒಂದು ವಿಡಿಯೋವನ್ನ ಮಾಡಿ ಹಾಕಿದ್ರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ಫೇಸ್ಬುಕ್ ಅಲ್ಲಿ ಆಗಿರ್ಬೋದು, ಅಥವಾ ಯೂಟ್ಯೂಬ್ ಅಲ್ಲಿ ಆಗಿರ್ಬೋದು, ಈ ರೀತಿಯಾಗಿ ಒಂದು ವಿಡಿಯೋನ ಹಾಕಿದ್ರೆ ನಿಮ್ಮ ವಿಡಿಯೋ ಏನಾದರೂ ಚೆನ್ನಾಗಿ ರೀಚ್ ಆಯಿತು, ಮಿಲಿಯನ್ ಗಟ್ಟಲೆ ವ್ಯೂಸ್ ಬಂದಿರ್ಬೋದು ಅಥವಾ 50,000, 60,000, ಲಕ್ಷಗಟ್ಟಲೆ ವ್ಯೂಸ್ ಬಂದಿರ್ಬೋದು. ಈ ರೀತಿ ವ್ಯೂಸ್ ಏನಾದರೂ ಬಂದರೆ ಸೊ ನೀವು ಹೇಳಿರುವಂಥ ವಿಡಿಯೋ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಿಗಾಗಿರ್ಬೋದು ಅಥವಾ ಸೊ ಬೇರೆ ಯಾರಿಗಾದ್ರೂ ಇಷ್ಟ ಆದರೆ ಸೊ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣದಿಂದ ಎಷ್ಟು ಸಹಾಯ ಆಗಿದೆ, ಎಷ್ಟೊಂದು ಹೆಲ್ಪ್ಫುಲ್ ಆಗಿದೆ ಅಂತ ನೀವು ಒಂದು ವಿಡಿಯೋನ ಮಾಡಿ ಹಾಕಿದ್ರೆ ಸೊ ನಿಮಗೆ ಸರ್ಕಾರದ ಕಡೆಯಿಂದನೇ ಕರೆದು ನಿಮ್ಮನ್ನ ಒಂದು ಬಹುಮಾನವನ್ನ ಕೊಡ್ಲಿಕ್ಕೂ ಕೂಡ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಸೊ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡಿತಾ ಇದ್ದೀರಾ, ನೀವು ಒಂದು ವಿಡಿಯೋವನ್ನ ಮಾಡಿ ಹಾಕಿ, ಸೊ ನೀವು ಕೂಡ ಬಹುಮಾನವನ್ನ ಪಡೆದುಕೊಳ್ಳಲಿಕ್ಕೆ ವಿಜೇತರಾಗಿ ಅಂತ ಹೇಳ್ತೀನಿ. ಸೊ ತುಂಬಾ ಜನ ಕೇಳ್ತಿದ್ರೆ ಏನ್ ವಿಡಿಯೋವನ್ನ ಮಾಡಿ ಹಾಕೋದು, ನಮ್ಗೆ ಏನಂತ ಹಾಕ್ಬೇಕು, ನಾವು ಎಷ್ಟು ನಿಮಿಷದ ವಿಡಿಯೋ ಮಾಡಬೇಕು ಅಂತ. ಇಲ್ಲಿ ಇಷ್ಟೇ ನಿಮಿಷದ ವಿಡಿಯೋ ಮಾಡಬೇಕು ಅಂತ ಸರ್ಕಾರದವರು ಯಾವುದೇ ರೀತಿಯಾಗಿ ರೂಲ್ಸ್ ಮಾಡಿಲ್ಲ. ಸೊ ನಿಮ್ಗೆ ಏನ್ ಅನ್ಸತ್ತೆ, ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯಿಂದ ಸೊ ಮಕ್ಕಳು ಸ್ಕೂಲ್ ಫೀಸ್ ಕಟ್ಟಕ್ಕಾಗಿರ್ಬೋದು ಅಥವಾ ನಿಮ್ಗೆ ಸಹಾಯ ಆಗಿರ್ಬೋದು ಅಥವಾ ಬೇರೆ ಮನೆ ಖರ್ಚಿಗೆ ಸ್ವಲ್ಪ ಮೇಂಟೈನ್ ಮಾಡ್ಲಿಕ್ಕಾಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಗೃಹಲಕ್ಷ್ಮಿ ಯೋಜನೆ ಅನ್ನೋದು ನಿಮ್ಗೆ ಸಹಾಯವಾಗಿದೆ. ಅದ್ರ ಬಗ್ಗೆ ಒಂದು ವಿಡಿಯೋವನ್ನ ಮಾಡಿ ಹಾಕಿ, ಸರ್ಕಾರದವರು ನಿಮ್ಮ ವಿಡಿಯೋವನ್ನ ನೋಡ್ತಾರೆ. ಸೊ ಪ್ರತಿಯೊಬ್ರು ಕೂಡ ನಿಮ್ಮ ಸರ್ಕಾರ ಅಂತ ಮಾತ್ರ ಅಲ್ಲ, ಪ್ರತಿಯೊಬ್ರು ಜನರು ಕೂಡ ನಿಮ್ಮ ವಿಡಿಯೋವನ್ನ ನೋಡಿ ವಿಡಿಯೋಕ್ಕೆ ಲೈಕ್ ಕೊಟ್ಟು ಹಾಗೇನೆ ನಿಮ್ಮನ್ನ ಸರ್ಕಾರದಲ್ಲಿರುವಂತಹ ಸಚಿವರಿಗೆ ಇಷ್ಟ ಆದ್ರೆ ಖಂಡಿತ ನಿಮ್ಮನ್ನ ಕರೆಸ್ಕೊಂಡು ನಿಮಗೆ ಸನ್ಮಾನವನ್ನ ಮಾಡಿ ಒಂದು ಬಹುಮಾನವನ್ನ ಕೊಡ್ಲಿಕ್ಕೂ ಕೂಡ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ಮಹಿಳೆಯರು ಈ ಒಂದು ವಿಡಿಯೋವನ್ನ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನಾನು ನಿನ್ನೆ ಒಂದು ವಿಡಿಯೋವನ್ನ ಹಾಕಿದ್ದೀನಿ. ಆ ವಿಡಿಯೋದಲ್ಲಿ ಮಹಿಳೆಯರು ಉಚಿತವಾಗಿ ಸೊ 30,000ದಿಂದ 90,000ದವಾಗಿ ಹಣವನ್ನ ಪಡಿಬೋದು, ಹೇಗೆ ಪಡಿಬೋದು, ಹೇಗೆ ಅರ್ಜಿಯನ್ನ ಹಾಕ್ಬೋದು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಶನ್ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋನ ಚೆಕ್ ಮಾಡಿ. ಹಾಗೆ SC ST ಮಹಿಳೆಯರಾದ್ರೆ ಸೊ 30,000ದಿಂದ 1.5 ಲಕ್ಷದ ತನಕ ನೀವು ಉಚಿತವಾಗಿ ಹಣವನ್ನ ಪಡಿಬೋದು. ಹೇಗೆ ಪಡಿಬೋದು, ಹೇಗೆ ಅರ್ಜಿಯನ್ನ ಹಾಕಬೇಕು, ಹೇಗಾದ್ರೆ ಎಲ್ಲಿ ಹೋಗಿ ಅರ್ಜಿಯನ್ನ ಹಾಕಬೇಕು ಅನ್ನೋದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ದಯವಿಟ್ಟು ಚೆಕ್ ಮಾಡಿ ನೋಡಿ. ಹಾಗೇನೆ ನಿಮಗೆ ವಿಡಿಯೋದಲ್ಲಿ ಏನಾದ್ರು ಗೊಂದಲಗಳಿದ್ರೆ ಕಮೆಂಟ್ ಮಾಡಿ. ಹಾಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಸೊ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನನ್ನ ಚಾನಲ್ಗೆ ಹೊಸಬರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.